ಏನೋ ಬಂದಾರ, ಏನೋ ಹೇಳ್ತಾರ, ಏನೋ ಮಾಡ್ತಾರ. ಇದು ಒಂದು ತಲೆ ಉಳ್ದದ. ಇನ್ನ ಹಂಗ ಆಗ್ಬಾರ್ದು. ಇನ್ನರೇ ಜನ ಜಾಗೃತಿ ಆಗಬೇಕು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಬಂಧುಗಳೇ, ನಿಮ್ಮೂರಿಗೆ ಕಾರ್ಯಕ್ರಮ ತೆಗೆದುಕೊಂಡು ಬಂದಿದ್ದೀವಿ. ಏನು ಕಾರ್ಯಕ್ರಮ ತಗೊಂಡ್ಬಂದಿದ್ದೀವಿ ಅದು ನಾವು ಮಾತಿನಿಂದಲ್ಲ, ಬೀದಿ ನಾಟಕ ಮುಖಾಂತರ ನಿಮಗೆಲ್ಲ ತೋರಿಸ್ತೀವಿ. ಆದ ಕಾರಣ ಗ್ರಾಮದ ತಂದೆ ತಾಯಿಗಳು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ತಾವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣದಿಂದ ಏನೇನು ಸವಲತ್ತುಗಳದಾವ, ಏನೇನು ನಿಮಗೆ ಏನೇನು ಅದಾವ ಅನ್ನೋದು ಗೊತ್ತಾಗಲ್ದು. ಸುಮ್ಮನೆ ನೀವು ಬಂದರ ಹೋತಾರ ಬಂದರ ಹೋತಾರ ಅನ್ನೋದಕ್ಕಿಂತ ತಾವು ತಮ್ಮ ಮುಂದೆ ನಾವು ನಾಟಕ ಮಾಡಿ ನೋಡಿ ತೋರಿಸ್ತೀವಿ. ತಾವುಗಳು ಗ್ರಾಮಸ್ಥರು, ತಂದೆ ತಾಯಿಗಳು ತಮ್ಮ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ಕೇಳಿಕೊಳ್ತಾ ನಮ್ದೊಂದು ಬೀದಿ ನಾಟಕ ಪ್ರಾರಂಭ ಮಾಡಮ್ರೆ.
ಮಾಡ್ರಿ ಅಣ್ಣ.
ರೈಟ್.
ಅಬ್ಬಬ್ಬಬ್ಬಬ್ಬ ತಂಗಿ, ನೀ ರಾತ್ರಿ ಬಂದಿಲ್ಲಮ್ಮ. ನೀ ಎಲ್ಲ ರಾತ್ರಿ ಮಾತಾಡೋದು ಕೇಳಿದೆನ. ನಿಮ್ಮ ಅತ್ತಿ, ನಿಮ್ಮ ಮಾವ, ನಿನ್ನ ಗಂಡ ಇಷ್ಟು ಇದಾದ್ರಮ್ಮ. ತೋ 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 ಬರೇ ಎಣ್ಣೆ ಆಡ್ದಳ, ಎಣ್ಣೆ ಆಡ್ದಳ, ಎಣ್ಣೆ ಆಡ್ದಳ ಅಂತ ನಮ್ಮ ತಂಗಿಗೆ ಇಟ್ಟು ಕಿರಿಕಿರಿ ಕೊಟ್ಟು ನೋಡ್ರಿ ಹೆಂಗಿತ್ತು ನಮ್ಮ ತಂಗಿ, ಸೋತು ಕಡ್ಡಿ ಆಗ್ಯದ ಕಡ್ಡಿ. ಇಂಥ ಅತ್ತಿ ಮಾವನ ನೋಡಿ ನಾನ ತೋ ತೋ ಜಗತ್ನಾಗ ಅದು ಗಂಡ ಅಂತ ಏನಿಲ್ಲ, ಅದು ಸುಮ್ಮನೆ ಹೆಸರಿಗೆ ಗಂಡ ಕುಡಿತದ, ಎಲ್ಲೇನ ಬೀಳ್ತದ ಮಾಡ್ತದ. ಹೆಂಗ್ ಮಾಡ್ಬೇಕು? ನಮ್ಮ ತಂಗಿ ಭಾಳ ಕಿರಿಕಿರಿ ಇಟ್ರ ಇವರು. ಏನ್ ನೀ ಬರೇ ಮೂರು ಎಣ್ಣೆ ಆಡದದಿ, ಮೂರು ಎಣ್ಣೆ ಆಡದದಿ ಅಂತೇಳಿ ಭಾಳ ಕಿರಿಕಿರಿ ಇಟ್ಟಾರ. ಏನ್ ಮಾಡೋದು ಈಗ? ಅವ್ರ ಅತ್ತಿ ಮಾವ ಅವ್ರಿಗೆಲ್ಲ ಭೇಟಿಯಾಗಿ ಒಂದು ಏನಾರ ಒಂದು ಕ್ರಮ ತಗೊಲೇಬೇಕಿದು. ಹಿಂಗ್ ಬಿಟ್ರೆ ಅವ್ರು ನಡೆಯಲ್ಲ ಅದು. ಆ ಬರಕತ್ತ ಆ ಬಂದ್ ನೋಡು. ಓ ಯವ್ವ, ಚಲೋ ಬಂದೆಪ್ಪ ಯಪ್ಪ.
ಅಲ್ಲಪ್ಪ ಸುಬ್ಬಣ್ಣ, ಇದಕ್ಕೆ ಇದನ್ನ ತಂಗೀನಿ ರಾತ್ರಿ ರಾತ್ರಿ ಮನೆ ಬಿಟ್ಟು ಬರೋದು, ಗಂಡನ ಬಿಟ್ಟು ಅತ್ತಿನ ಬಿಟ್ಟು ಮಾವನ್ ಬಿಟ್ಟು ವಿಷಯನದ ಹೇಳೋದ ಕೇಳೋದು ಹೊಡಿಬೇಕ.
ಹಾ. ಏನ್ ಕಲಿಸಿದಿ? ಹೌದಪ್ಪ, ರಾತ್ರಿ ಮನೆ ನೀವು ಹಂಗ್ ಕಿರಿಕಿರಿ ಮಾಡೋದಕ್ಕೆ ಬಂದಳಲ್ಲ ಆಕಿ.
ಎಲ್ಲೋ ನಾವ್ ಯಾಕೆ ಕಿರಿಕಿರಿ ಮಾಡ್ಕತ್ ನಿಮ್ಗೆ ಅರವಾದ?
ಹಾ, ಎದಕ್ ಮಾಡಾಕತ್ತಿ?
ನಿನ್ನಂತವನಿಗೆ ಮೂವರು ನಾಲ್ಕು ಮಂದಿ ಗಂಡ್ಸ್ ಮಕ್ಕಳಾರ.
ಹಾ.
ಈಗ ನಮ್ಮ ಮನೆಗೆ ನಮ್ಮ ವಂಶದ ಕುಡಿ ಬೇಕಾಗಿಲ್ಲ. ಈಗ ಬರೀ ಹೆಣ್ಣು ಕುಂತ್ರ ನಮ್ಮ ನಮ್ಮ ವಂಶ ಉದ್ಧಾರ ಆಗದ ಯಾವಾಗ?
ಏ
ನಮ್ಮ ನಮ್ಮ ಬೆಳಗದ ಯಾವಾಗ? ಆ ಏ ತಂಗಿ, ಕುಲ ಹೇಳಕೈತೀನಿ, ನಿಮ್ಮ ಅಣ್ಣ ಹೇಳಕೈತೀನಿ ನಾನು.
ಏ ಚಲೋ ಮಾಡಿದಪ್ಪ ಯಪ್ಪ ಮಗನ. ಹಾ. ಹಾ. ಹಾ.
ಯಾಕಾರ ಹೆಣ್ಣಾಡದಿ ನೀ ಅಚಾಕೆ, ಇಲ್ಲಂದ್ರೆ ಗಂಡಾಡದಿ ಇಚ್ಚಾಕೆ. ಯಾರದಾಗ ಆಯ್ಕೆ ಮಾಡ್ಕೊಂಡ್ ನೀವು ಮಾಡ್ರಿ, ಈಗ ಬಂದಿಲ್ಲ. ನಿನ್ಗೆ ಒಂದು ಒಳ್ಳೆ ಮಾತು ಹೇಳ್ತೀನಿ, ನನ್ನ ಮಗನಿಗೆ ಮತ್ತೆ ಹೆಣ್ಣು ನೋಡ್ಕೊಂಡ್ ಹೆಚ್ಚು ಕಡಿಮೆ ಐತಪ್ಪ ಅಂತಾರ ತಿಳ್ಕ ನೀನು.
ಹಾ.
ಅದೇನು ಸ್ಕ್ಯಾನಿಂಗ್ ಮಾಡ್ತಾರಂತಲ್ಲ.
ಏನಿಸು ಏನ್ ನಡೆದಪ್ಪ ಸಮಸ್ಯೆ?
ಏ ಏನ್ರಿ ಸರ, ಇವ್ರ ಮನೆಗೆ ನಮ್ಮ ತಂಗಿನ ಕೊಟ್ಟಿನ ಕೊಟ್ಟಿನ್ರಿ.
ಹೌದು, ಕೊಟ್ಟಿ.
ನೋಡ್ರಿ ಹೆಂಗಿತ್ತು ಕೂಸು, ಎಷ್ಟು ಸಣ್ಣ ಸ್ವರಿ ಕಡ್ಡಿ ಆಗ್ಯದ.
ಸಮಸ್ಯೆ ಏನಾಗ್ಯದ?
ತಮಾಷೆ.
ಸಮಸ್ಯೆ ಅಲ್ರಿ ಸರ, ಈಗ ಮೂರು ನಾ ಅಣ್ಣ ರೀ,
ಒಬ್ರು ಹೇಳಿ. ನೀ ಅಮ್ಮಗೇನಪ್ಪ? ಅಣ್ಣ ಈತ?
ನಮ್ಮ ಮಾಮ.
ಮಾವ ರೀ.
ಹಾ, ಅಲ್ಲೇ ರೀ. ಹಾ, ಹೇಳಿ ನಿನ್ನ ಸಮಸ್ಯೆ.
ಹಾ, ಈತ ಮಾವ ನೋಡ್ರಿ ಹೆಂಗನ ಮಾವ, ಇಂಥ ಮಾವ ಇಂಥ ಇಲ್ರಿ.
ಹಾ, ಇರ್ಲಿ ಇರ್ಲಿ ಹೇಳ.
ನಮ್ಮ ತಂಗಿ ಏನದ ಮೂರು ಹೆಣ್ಮಕ್ಳು ಆಡ್ದಾಳ್ರಿ.
ಹ್ಮ್ ಹ್ಮ್
ಗಂಡ ಮಗನ ಆಡಿದ್ರ ಬಾನಿ, ಇಲ್ಲ ಅಂದ್ರೆ ಬ್ಯಾಡ ಅಂತ ಹಚ್ಚಾರ ನೋಡ್ರಿ. ಹಿಂಗ್ ಮಾ ಹೆಂಗ್ ಮಾಡ್ತೀರಿ?
ನಿಂದೇನಪ್ಪ ಸಮಸ್ಯೆ?
ನಮಗೂ ಗಂಡು ಮಗ ಬೇಕಾಗಿದೆ.
ನಿನಗ?
ನಮಗ ನಮ್ಮ ವಂಶಕ್ಕೆ ಬೇಕಾಗ್ಯದ ಗಂಡು ಮಗ. ಬರೀ ಹೆಣ್ಣು ಕುಂದ್ರ ನಾವು ಹಿಂದಕ್ಕೆ ನಮ್ಮ ಮುತ್ತಿನ ಆಯಿ ಮುತ್ತಿನ ಮಾಡ್ರ, ಈಗ ಹೆಣ್ಣು ಹಿಡ್ಕೊಂಡ್ ಬರ್ರ ನಾವು ಓಸ್ ಬರೀ ಕೊಡೋತಾರಪ್ಪ.
ಅಂದ್ರ ಅಂದ್ರೆ ನಿನಗ
ಈಗಿನ ಸತಿ ನಾವೇ ಬೀಳ್ಕೆ ತನಕೋಮ.
ಅಂದ್ರೆ ನಿನಗೆ ಹೆಣ್ಮಕ್ಳೇನು ಸಂಬಂಧ ಇಲ್ಲ ಅಂದ್ರೆ?
ಏನೋ ಬೇಕಾಗಿಲ್ಲ ನಮ್ಗೆ, ಸಾಕು. ಬೇಕಾ ಬೇಕಾಗಿ ಇವಾಗ ಆಗ ಮೂರಾವ ಗಂಡಿದ್ರೆ ಬರ್ಲಿ ಚಕ್ಕಪ್ಪ, ಆ ಕಡೆ ಹೋಗ್ಲ ಆ ಕಡೆ
ಒಂದ್ ವೇಳೆ ಈಗಿನ ಇನ್ನೊಂದು ಹೆಣ್ಣು ನಡೋದು ಅಂದ್ರೆ ಏನ್ ಮಾಡ್ತಿ?
ಆ ಕಡೆ ಆ ಕಡೆ ಐತೆ ಇಲ್ಲ ಅಂದ್ರ ತೆಗಿಸ್ಬಿಟ್ಟು ನಾ ಹೇಳಕ್.
ಆ ಕಡೆ. ಹಾ,
ಹೆಂಗ್ ಮಾಡ್ತೀರಿ?
ಸ್ವಲ್ಪ ಚೆನ್ನಾಗಿ ಮಾತಾಡು. ನಾವು ಯಾರು ಏನು ಏನ್ ಮಾತಾಡ್ಕತ್ತೀವಿ ಏನ್ ಒಟ್ಟು ನೀವಿಬ್ರು ಗಂಡ ಹೆಂಡತಿ ನಿನ್ನ ಮಗ ಒತ್ತಾಟಾಗಿರಿ,
ನೋಡಪ್ಪ ಯಜಮಾನ, ಹೌದು,
ಹಾ, ಎಲ್ಲ ಒತ್ತಡಗಾರ ಒತ್ತಡ
ಒಟ್ಟಿಗೆ ಆಗಿರಿ ನೀವು.
ಒಟ್ಟಿಗೆ ಆಗಿ
ಒತ್ತಡ.
ಈ ಹೆಣ್ಣು ಮಗಿಗೆ ಒತ್ತಾಟ ಮಾಡಿರಿ.
ಹಾ.
ಈಗ ಈಕಿ ಗಂಡ ಅಡಿಲಿಲ್ಲ ಅಂದ್ರ
ಏ ಗಂಡ ಹೇಳಪ್ಪ, ಗಂಡ ಹೇಳಪ್ಪ, ನಮಗೆ ಕರ್ಕೊಂತೀವಿ ನಾವು.
ಹಾ
ಇವಾಗ ಹೆಣ್ಣಿಗೆ ಆಡ್ದತ್ತ ಆ ಕಡೆ. ನಾವ್ ಇನ್ನೊಂದು ನಮ್ಮ ಮಗನಿಗೆ ಇನ್ನೊಂದು ಮದುವೆ ಮಾಡ್ತೀವಿ.
ಒಂದ್ ವೇಳೆ ಮಾಡ್ದಪ್ಪ ಒಪ್ಕೊಳ್ಳೋನು, ನಾನೇ ನನ್ನ ಮಗಳು ಕೊಟ್ಟು ಮದುವೆ ಮಾಡ್ತೀನಿ, ಆಕಿನೂ ಗಂಡ ಹಡಿತಾಳಂತ ಏನ್ ಗ್ಯಾರಂಟಿ?
ಹಾ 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 ನಮ್ ಭರಸಾ ರೀ, ನಮಗ್ ಭರಸದ, ನಮ್ ಗಂಡ ಹೆಂಡತಿ ಭರಸದ.
ಏನ್ ಭರೋಸದ?
ಈ ಬರೀ ಬರೀ ಹೆಣ್ಣು ಕುಂತರ ಏನ್ ಮಾಡಕ್ ಮಾಡಮ್ಮ?
ಸ್ವಲ್ಪ ವಿಚಾರ ಮಾಡು ಯಜಮಾನ್ರೆ.
ಹಾ
ನಿಮಗೊಂದು ಸ್ವಲ್ಪ ಹೇಳ್ತೀನಿ. ನೀವಿಬ್ರು ಗಂಡ ಹೆಂಡತಿ ನೀವೇ ಹಿರಿಯರಾಗಿ ನೀವೇ ಕೂತು ನಿಮ್ಮ ಮಗನಿಗೆ ಆ ಥರ ಹೇಳಿದ್ರಾಗ ಆತ ಏನು ಮಾತಾಡಬೇಕು, ಹೌದಲ್ಲ? ನಾಳೆ ಏನಾಗುತ್ತೆ ಗೊತ್ತಾ? ಭ್ರೂಣ ಹತ್ಯೆ ಏನಾದರೂ ನೀವು ಮಾಡಿಸಿದ್ರಿ ಅಂದ್ರೆ ಫಸ್ಟ್ ನೀನು, ಸೆಕೆಂಡ್ ನಿನ್ನ ಹೆಂಡತಿ, ಆಮೇಲೆ ನಿನ್ನ ಮಗ, ಮೂರು ಮಂದಿ ಜೈಲ್ ಕಂಬಿ ಎಣಿಸ್ಬೇಕಾಗ್ತದ.
ಹ್ಮ್ ಹ್ಮ್
ನೀವು ಮತ್ತೆ ಎಲ್ಲಿ ಹೋಗೋರು?
ಈಗ
ಎಲ್ಲಿ ಹೋಗ್ತೀರಿ ನೀವು? ಮತ್ತೆ ಡಾಕ್ಟರ್ ಬಳಿ ಹೋಗ್ಕಲ್ಲ.
ಹೌದು.
ಯಾರ ಡಾಕ್ಟರ್ನು ಏನು ಮಾಡೋಕ್ಕಾಗಲ್ಲ. ಈಗ ಒಂದು ವೇಳೆ ಭ್ರೂಣ ಹತ್ಯೆ ಮಾಡಿದ್ರೆ ಅವರು ಕೌನ್ಸಿಲಿಂಗ್ ನನ್ನ ಹೆಸರೇ ನಾಪತ್ತೆ ಆಗುತ್ತಾ.
ಹ್ಮ್ ಈಗ ಅಂದ್ರೆ ಈಗ ನನ್ನ ಮಗನಿಗೆ ಮದುವೆ ಮಾಡೋದು ಬೇಡ ಅಂದ್ರೆ ಅಂತ
ನೀವು ನೀವು ಮೂರು ಮಂದಿ ಸಹಿತ ಡಾಕ್ಟರ್ ಸಹಿತ ಜೈಲಿಗೆ ಹೋಗ್ಬೇಕಾಗುತ್ತಾ.
ಅಲ್ಲಪ್ಪ, ನೀ ನೀ ಹೇಳಕ ಪ್ರಕಾರ ಈಗ ನನ್ನ ಮಗನ ಇನ್ನೊಂದು ಮದುವೆ ಮಾಡೋದು ಬೇಡ ನೀನ.
ಏನ್ ಮದಿ ಮಾಡ್ತೀವ ಮಾರಾಯ?
ನಮ್ ಗಂಡು ಮಗ ಬೇಕಾದ ನೀ ತಿಳಿತಿಲ್ಲ, ನಿನಗೆ ಅರ್ಥ ಆಗ್ತಿಲ್ಲ.
ಗೊತ್ತು ಗೊತ್ತು,
ಕೋಟ್ಯಾನ್ ಗಟ್ಲೆ ಆಸ್ತಿ ಆದ್ರಿ ನಮ್ಮದು.
ನಮ್ ಕೋಟಿ ಗಟ್ಟಲೆ ಆಸ್ತಿ ಅದ ನಮ್ಮದು.
ಬೆಂಕಿ ಹಚ್ಚಿ ನಿನ್ನ ಕೋಟಿ ಗಂಟೆ ಆಸ್ತಿ.
ಮುತ್ಯನ ಕಾಲನಿಂದ ಅದ.
ಬರೀ ಹೆಣ್ಣು ಅಡ್ಕೊಂಡು ಆ
ಅದು ಅದು ನಮಗೆ ನಮ್ಗೆ ಅದು ಹೇಳ್ಬೇಡಿ. ಹೆಣ್ಣಿರ್ಲಿ ಗಂಡಿರ್ಲಿ ಮಕ್ಕಳು ನಿಮ್ಮೂನೇ ಅಲ್ಲ, ಮಕ್ಕಳು ನಿಮ್ಮೂನೇ ಅಲ್ಲ.
ನಂಬುವೆ ನಂಬುವೆ ನಂಬುವೆ.
ಈಗ ಏನು ಸರ್ಕಾರ ಏನದ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ.
ಮತ್ತೆ ಗಣಸ್ ಮಗ ಬಿ ಕಲಿತಾನಲ್ರಿ.
ಹೌದಮ್ಮ, ಕಲಿತನ ಕಲಿತನ.
ಇಲ್ಲ ಲೇ, ಇವ್ರು ಮಾತಾಡ್ಕೊಂಡ್ ಬಂದಾರ ಇವ್ರು, ಕರೆ ಕರೆ ಮಾತಾಡ್ಕೊಂಡ್ ಬಂದಾರ ಇವ್ರು.
ಅಂದ್ರೆ ನೀವು ಭ್ರೂಣ ಹತ್ಯೆ ಈಗ ಸದ್ದ ಹೆಣ್ಮಕ್ಳು ರೊಕ್ಕ ಕೊಟ್ಟಿಲ್ಲ, ನಾ ಸಮಾಜ ಸೇವಕಾಗಿ ಬಂದಿನಿ.
ನಿನಗೆ ರೊಕ್ಕ ಕೊಟ್ರ ಏನೋ ಮಾತಾಡಕ್ ನೀನು? ಏ ಸುಬ್ಬಣ್ಣ, ನಿಮ್ ತಂಗಿ ಗಂಡ ಹೇಳೋದು ಕಳ್ಸ.
ಹಾ, ಈಗ ನೋಡ್ರಿ ಸರ್, ಹೇಳ್ರಿ ಅವ್ನ್ ಚಲೋ ಹೇಳ್ರಿ.
ಹೇಳ್ತೀನಿ.
ಅವನಿಗೆ ಹೇಳಿ ಈಗ ಹೇಳಿದ್ರ ಬಗ್ಗೆ ನನಗೆ
ಹಾ ಹಾ, ಏ ಒಳಗಾಕ್ಬಿಡ್ರಿ ಅವ್ನಿಗೆ.
ಏ, ಈಗ ನಮ್ಮ ಮಗನ ನಮ್ಮ ನಮ್ಮ
ಹಾ ಇರ್ಲಿ ಇರ್ಲಿ,
ಹಾ, ಇವ್ರು ಇವ್ರು ಮೂರು ಮಂದಿ ಗೊತ್ತು ಒಳಗಾಕ್ಬಿಡ್ರಿ ಸರ್.
ಮಗನು ಮುಗ್ಧ ನೋಡಿ ಎಷ್ಟೊಂದು ಆಟ ಆಡ್ತೀರಿ ನೀವು. ಆ
ಬಿಟ್ಟು ಬಿಡು ನೀದ್ರ ಕಾಳಜಿ.
ಹಾ ಹಾ
ನಾವು ಸೀದಾ ನಮ್ಮ ವೈದ್ಯಾಧಿಕಾರಿಗಳನ್ನ ಕರ್ಕೊಂಡು ನಾವು ಪೊಲೀಸ್ ಸ್ಟೇಷನ್ಗೆ
ಏ ಬೇಡ ಸಾಬ್ರೆ,
ಹಾ, ಆತ್ರಿ.
ಹೋಗಿ ಕಂಪ್ಲೇಂಟ್ ಕೊಟ್ಟು
ಹಾ
ಸಾಬ್ರೆ
ಇವರಿಗೆ ಒಂದ್ ಸ್ವಲ್ಪ ದಿನ ಚೆನ್ನಾಗಿ ಊಟ ಮಾಡಲಿ
ಹಾ.
ಸಾಬ್ರೆ, ನೀವು ಯಾರನ್ನ ನಮ್ಮ ಸಾಬ್ರೆ ಆಗ ಪೊಲೀಸ್ ಸ್ಟೇಷನ್ ಪಿಟಿಷನ್ ಬೇಡಪ್ಪ ಯಪ್ಪ, ನಾ ಮೊದ್ಲೇ ದೊಡ್ಡ ಮಂದಿ, ನಾವು ಹಳ್ಳಿ ಮಂದಿ.
ಅಲ್ಲಿ. ಹಾ ಹ್ಮ್ ದೊಡ್ಡ ಮಂದಿ ಅಲ್ಲಿ ನೀವು ಭಾಳ ಜಾಣೆ ಇದ್ರಿ ನೀವು,
ಹಾ,
ಹಾ
ದೊಡ್ಡ ಮಂದಿ ಅಲ್ಲಿ ನೀವು.
ನೀ ಪೊಲೀಸ್ ಅನ್ನಕೈತೆ ನಮ್ಮ ಕಾಲಾಗ ತರ್ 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 ನಾಕೈತ ಪೊಲೀಸ್.
ಯಾಕಾಗ್ಯದ? ಹಿಂದಕ್ಕೊಮ್ಮೆ ಹಿಂಗೆ ಮಾಡಿ ಹೋಗಿದಿ, ಹಿಂದಕ್ಕೊಮ್ಮೆ
ಹಾ ಹೌದ್ರಿ.
ನಿಂಗೆ ಹೇಳಿದೆ ನಿಂಗೆ
ಹಿಂಗೆ ಮಾಡಿ ಹೋಗಿದಿ.
ಹಿಂಗ್ ಮಾಡಿ ಮಾಡಿ ರಾತ್ರಿ ರಾತ್ರಿನೇ ಕಳ್ಸದ್ರಿ ನಮ್ ತಂಗಿ.
ಬ್ಯಾಡ್ಲೆ ಹೆಣ್ಣ ಮನಿ ಬ್ಯಾಡ ಅಂತ ಕೇಳಲ್ಲ, ನೀವು ಮಾಡ್ಕೊಂಡ ಮತ್ತೆ.
ರಾತ್ರಿ ರಾತ್ರಿನೇ ಬಂದಾಳ್ರಿ
ಬೇಡ, ಹಂಗ್ ಮಾಡ್ಬೇಡ.
ಹಾ,
ಮನೆಗೆ.
ಹೆಣ್ಣಿರ್ಲಿ ಗಂಡಿರ್ಲಿ, ಅವು ಮಕ್ಕಳು ನಿಮ್ಮನೆ, ಹೌದಾ?
ಮಕ್ಕಳು ನಮ್ಮವೇ ರೀ ಮತ್ತ.
ಈಗ ಈಗ ಎಲ್ಲಿಗೆ ಬಂದದೆ ವಾಯವ? ನೀವು ಒಬ್ಬ ಹೆಣ್ಮಗಳಿಲ್ಲ, ನೀವು ಇವನು ಹೆಣ್ ತನ್ನಿ.
ಹಾ ಮತ್ತ. ಹಾ.
ನಾನು ಹೇಳಿದ್ರಿ.
ಈಗ ಹಾ ಈಗ ನೋಡು, ಈಗ ನೋಡು, ಮೊದಲೇನಿತ್ತು ಹಣ
ಚಲೋ ರೀ, ಚಲೋ ರೀ ಅವ್ರು.
ಏ, ನನಗ ಗಂಡ ಅಡ್ದಿನಂತೆ ನನ್ನ ಮನೆಗೆ ಇಟ್ಕಂದ್ರ.
ನೋಡು.
ಹಾ
ಹೌದಾ?
ಹಾ.
ಇಲ್ಲಾಂದ್ರೆ ಈ ಭೀಮಾ ನದಿಗೆ ಹೋತಿದ್ದ ನೀನು?
ಹಾ, ನಾನು ಭೀಮನದಿ ಕಳಿಸ್ತಿದ್ರ.
ಈಗ ನೋಡು, ಈಗ ಸರ್ವೆ ಮಾಡಿದ್ರೆ ಏನದ ಗೊತ್ತದನು?
ಆಕಿಗೆ ಮನೆಗೆ ಕಳ್ಸ್ಯಾರ, ನನಗೆ ಭೀಮನದಿ ಕಳ್ಸ. ಏನ್ರಿ?
ಒಂದು ನೂರಕ್ಕೆ ನೂರು ಗಂಡಿದ್ರ ನೂರಕ್ಕೆ ಅರವತ್ತೇ ಹೆಣ್ಣದವ, ಇನ್ನ ನಲವತ್ತು ಹೆಣ್ಣು ಎಲ್ಲಿ ತರ್ತೀರಿ?
ಹೌದ್ರಿ.
ಏ ನಮಗೇನ್ ಮಾಡ್ದಾರಿ? ನಮಗ್ ವಂಶ ಉದ್ಧಾರ ನಮಗ್ ಬೇಕು.
ಯಾ ನಮ್ಮಂತವ್ರು ಕೇಳ್ತೀನಿ.
ನೀನು ನೀವು ನಾ ಹೇಳ್ದಂಗೆ ಕೇಳಿದ್ರಿ ಮನಿಗೆ ಹೋಗ್ತೀರಿ, ಇಲ್ಲಾಂದ್ರೆ ನೀವು ಸೀದಾ ಬಳ್ಳಾರಿ ಬಳ್ಳಾರಿ.
ಏ, ಆಯ್ತಪ್ಪ, ಏನ್
ಹಾ
ಆಯ್ತು ಆಯ್ತ್ರಿ, ನೀವ್ ಹೇಳ್ರಿ,
ಆಯ್ತು, ನೀವು ನೀವು
ಅಲ್ಲಿಗೆ ಕಳಿಸ್ರಿ
ನಾವ್ ಕೇಳ್ತೀವಿ ಸುಮ್ಮ.
ಹೇಳ್ದಂಗೆ ಕೇಳ್ತೀನಿ, ನೀವು
ಇವ್ರಿಗೆ.
ಹಾ,
ಹೇಳ್ದಂಗೆ ಕೇಳ್ತೀನಿ, ನೀವು ಹೇಳ್ದಂಗೆ ಕೇಳ್ತೀನಿ.
ನಾವ್ ಸುಮ್ಮನೆ ನಿಂತು ಕೇಳ್ತೀವ್ರಿ, ಹೇಳ್ರಿ.
ಅದೇನು ಅದೇನು ಮಾಡುವಾಗಿಲ್ಲ.
ಹ್ಞೂ,
ಹಾ.
ಅದು ಹೆಣ್ಣೇ ಹಡಿಲಿ ಗಂಡೇ ಹಡಿಲಿ, ಅವು ಮಕ್ಕಳು ನಿಮ್ಮನೆ,
ಆಯ್ತು.
ನಮ್ಮವ್ರಿ.
ಹೌದಿಲ್ಲ?
ಹಾ.
ಅದೇನು ನೀವು ಇವ್ರ ಮಾತು ಕೇಳಿ ನೀ ಏನು ಹಾಸ್ಪಿಟ್ಲ್ಗೆ ಹೋಗ್ಬಿಡಮ್ಮ, ಹೌದಾ?
ಭ್ರೂಣ ಹತ್ಯೆ ವಿಷಯ ತೋರಿಸ್ತೀವಲ್ಲ, ಅವಾಗ ಯಾಕೆ ಹಾಡು ಹಾಡ್ಲಿಕ್ಕೆ ಹೋದ?
ಹೌದಿಲ್ಲ? ಇದು ಬಹಳ ಶಾಪ. ಇದು ಶಾಪ ಹಾಕಬೇಡ ತಾಯಿ, ಹೆಣ್ಣಾಗಿ ಹುಟ್ಟಿದೆನೆಂದು. ಶಾಪ ಹಾಕಬೇಡ ತಾಯಿ, ಹೆಣ್ಣಾಗಿ ಹುಟ್ಟಿದೆನೆಂದು. ಗಂಡಿನಕ್ಕಿಂತ ಹೆಚ್ಚು ನಾನು ಎದರಾಗ ಕಮ್ಮಿಯೇನು? ಶಾಪ
ನಿನಗಿಂತ ನಾನು ಹೆಚ್ಚು ಕಡಿಮೆಯೇನು?
ಶಾಪ ಹಾಕಬೇಡ ತಾಯಿ, ಹೆಣ್ಣಾಗಿ ಹುಟ್ಟಿದೆನೆಂದು. ಗಂಡಿನಕ್ಕಿಂತ ಹೆಚ್ಚು ನಾನು ಎದರಾಗ ಕಮ್ಮಿಯೇನು? ಗಂಡಿ
ನಿನಗಿಂತ ನಾನು ಹೆಚ್ಚು ಎದರಗ ಕಡಿಮೇನು?
ಹೌದಲ್ಲ ಹೆಣ್ಣು ಮಗುವೇ, ನಿನ್ನ ಮಾತು ಮುದ್ದಾಗಿದೆ. ಶಿಶು ಹತ್ಯೆ ಪಾಪದಿಂದ ನನ್ನ ಮುಕ್ತನಾಗಿ ಮಾಡು. ಹೌದಲ್ಲ ಹೆಣ್ಣು ಮಗುವೇ, ನಿನ್ನ ಮಾತು ಮುದ್ದಾಗಿದೆ. ಶಿಶು ಹತ್ಯೆ ಪಾಪದಿಂದ ನನ್ನ ಮುಕ್ತನಾಗಿ ಮಾಡು. ಈ ಹೆಣ್ಣು ಜಗದ ಕಣ್ಣು, ತಿಳುವಳಿಕೆ ಬರಲಿ ಜನಕ್ಕೆ.
ಈ ಹೆಣ್ಣು ಜಗದ ಕಣ್ಣು ತಿಳುವಳಿಕೆ ಬರಲಿ ಜಗಕ್ಕೆ.
ಈ ಹೆಣ್ಣು ಜಗದ ಕಣ್ಣು, ತಿಳುವಳಿಕೆ ಬರಲಿ ಜನಕ್ಕೆ.
ಹೆಣ್ಣು ಜಗದ ಕಣ್ಣು ತಿಳುವಳಿಕೆ ಬರಲಿ ಜಗಕ್ಕೆ.
ಜಗದಲ್ಲಿ ದೊಡ್ಡ ಕರ್ಮ ತಿಳಿಯಿರಿ ಈ ಮಾತಿನ ಮರ್ಮ. ಜಗದಲ್ಲಿ
ಜಗದಲ್ಲಿ ದೊಡ್ಡ ಕರ್ಮ
ಈ ಮಾತಿನ ಮರ್ಮ.
ಶಾಪ ಹಾಕಬೇಡ ತಾಯಿ, ಹೆಣ್ಣಾಗಿ ಹುಟ್ಟಿದೆನೆಂದು. ಗಂಡಿನಕ್ಕಿಂತ ಹೆಚ್ಚು ನಾನು ಎದರಾಗ ಕಮ್ಮಿಯೇನು? ನಾನು
ಎದರಗ ಕಡಿಯೇನೋ, ನಾನು ಎದರಗ ಕಡಿಯೇನೋ.
ಏನಮ್ಮ, ನೀವು ನಿಮ್ಮ ಮಗ ನೀವು ಕೂಡಿ ನಿಮ್ಮ ಸೊಸಿ ಕರ್ಕೊಂಡು ಮನೆಗೆ ಹೋರಿ.
ಏ ಬಾಬಾ ಅಂದ್ರೆ ಬಾ ಬಾ ಬಾಬಾ ಬಾಬಾ ಬಾಬಾ.
ಹೋರಿ, ಕರ್ಕೊಂಡು ಹೋರಿ.